ನಡು ರಸ್ತೆಯಲ್ಲೇ ಹೊತ್ತಿ ಉರಿದಂತಹ ಎಲೆಕ್ಟ್ರಿಕಲ್ BIKE. ನಡು ರಸ್ತೆಯಲ್ಲಿ ಹೊತ್ತಿ ಉರಿದ ಎಲೆಕ್ಟ್ರಿಕಲ್ BIKE. ತುಮಕೂರು ಜಿಲ್ಲೆ ಗುಬ್ಬಿಯಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ನಡು ರಸ್ತೆಯಲ್ಲೇ ಹೊತ್ತಿ ಉರಿದಂತಹ ಎಲೆಕ್ಟ್ರಿಕಲ್ BIKE. ತುಮಕೂರು ಜಿಲ್ಲೆ ಗುಬ್ಬಿಯಲ್ಲಿ ಒಂದು ಘಟನೆ ಸಂಭವಿಸಿದೆ. ಇದ್ದಕ್ಕಿದ್ದಂತೆ ಹೊತ್ತಿ ಉರಿದ BIKE ಗಾಬರಿಗೊಂಡಂತಹ ಸಾರ್ವಜನಿಕರು, ಅಲ್ಲಿದ್ದಂತಹ ಸಾರ್ವಜನಿಕರು ಎಲ್ಲರೂ ಕೂಡ ಗಾಬರಿಗೊಂಡಿದ್ದಾರೆ. ಏನಪ್ಪ ಇದು, ಈ ರೀತಿಯಾಗಿ ಇದ್ದಕ್ಕಿದ್ದಾಗೆ BIKE ಹೊತ್ತಿ ಉರಿತಾ ಇದೆಯಲ್ವಾ ಅಂತ. ನಡು ರಸ್ತೆಯಲ್ಲೇ ಹೊತ್ತಿ ಉರಿದಿದೆ ಎಲೆಕ್ಟ್ರಿಕಲ್ BIKE. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು ಗಮನಿಸ್ತಾ ಇರ್ಬೋದು ನೀವೀಗ. ಆ ಒಂದು ಎಲೆಕ್ಟ್ರಿಕಲ್ BIKE ಯಾವ ರೀತಿಯಾಗಿ ಇದ್ದಕ್ಕಿದ್ದಾಗೆ ಹೊತ್ತಿ ಉರಿತಾ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇರ್ಬೋದು. ಅಲ್ಲಿನ ಸಾರ್ವಜನಿಕರು ಕೂಡ ಗಾಬರಿಗೊಂಡಿದ್ದಾರೆ, ಏನಾಗಿದಪ್ಪ ಇದು, ಯಾಕೆ ಈ ರೀತಿಯಾಗಿ BIKE ಹೊತ್ತಿ ಉರಿತಾ ಇದೆ ಅಂತ. ಇದು ಎಲೆಕ್ಟ್ರಿಕಲ್ BIKE ಆಗಿತ್ತು. ಎಲೆಕ್ಟ್ರಿಕಲ್ BIKE ಈ ರೀತಿಯಾಗಿ ಹೊತ್ತಿ ಉರಿತಾ ಇರುವಂತಹ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇರ್ಬೋದು. ಇದ್ದಕ್ಕಿದ್ದಂಗೆ ಹೊತ್ತಿ ಉರಿತಾ ಇದೆ, ಯಾರು ಏನು ಮಾಡಕ್ ಹೋಗಿಲ್ಲ, ತನ್ನಷ್ಟಕ್ಕೆ ಅದು ಉರಿತಾ ಇದೆ ನೋಡಿ, ಹೊತ್ತಿ ಉರಿತಾ ಇರುವಂತದ್ದು.
ಏನ್ ನೀರು ಇದ್ರು ಬಗ್ಗಲ್ಲ ಅದು.
ಮೊದ್ಲೇ ಇದು ಫೈಬರ್ ಅಲ್ವಾ?